ಹಲೋ, ಹಾಯ್, ನಮಸ್ಕಾರ. ನಮ್ಮ ರುಚಿ ಪಾಕ ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಇದು. ಬರ್ರಿ ನೋಡೋಣ ಹೆಂಗೆ ಮಾಡೋಣ ಅಂತ. ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡ್ಲಿಕ್ಕೆ ಬೇಕಾಗೋ ಸಾಮಗ್ರಿಗಳು: ಹತ್ತು ಬದನೆಕಾಯಿ, ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಒಂದು ಕಪ್ಪು, ಶೇಂಗಾ ಅರ್ಧ ಕಪ್ಪು, ಒಂದೂವರೆ ಟೇಬಲ್ ಸ್ಪೂನು ಒಣಕೊಬ್ಬರಿ ತುರಿ, ಮೂರಿಂದ ನಾಲ್ಕು ಟೀ ಸ್ಪೂನು ಗುರೆಳ್ಳು, ಒಂದು ಟೇಬಲ್ ಸ್ಪೂನು ಎಳ್ಳು ಪುಡಿ, ಹುಣಸೆ ಹಣ್ಣು ಅರ್ಧ ನಿಂಬೆ ಹಣ್ಣಿನ ಗಾತ್ರದಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ಗರಂ ಮಸಾಲೆ ಒಂದು ಟೀ ಸ್ಪೂನು, ಬೆಲ್ಲ ಸ್ವಲ್ಪ, ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನು, ಕರಿಬೇವು ಸ್ವಲ್ಪ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಧನಿಯಾ ಪುಡಿ, ನಾಲ್ಕು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ. ಬದನೆಕಾಯಿ ಎಣ್ಣೆಗಾಯಿ ಮಾಡ್ಕೊಳ್ಳಿಕ್ಕೆ ಫಸ್ಟ್ ಏನು ಮಾಡ್ಬಿಡ್ಬೇಕು, ಶೇಂಗಾನ ಹುರ್ಕೊಂಡ್ಬಿಡ್ಬೇಕು. ಈಗ ಬಾಣಲೆ ಚಲೋತ್ನಾಗ ಕಾದದ. ಈಗ ಇದಕ್ಕೆ ಶೇಂಗಾ ಹಾಕ್ಕೊಂಡು ಚೆಂದಾಗಿ ಒಂದು ಸ್ವಲ್ಪ ಕೆಂಪಾಗಂಗೆ ಹುರಿಬೇಕು. ಈಗ ಇದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಡ್ತೀನಿ. ಈಗ ಈಗ ನೆಕ್ಸ್ಟ್ ಇದಕ್ಕೆ ಗುರೆಳ್ಳು ಹಾಕ್ತೀನಿ. ಈ ಗುರೆಳ್ಳನ್ನು ಒಂದು ಸ್ವಲ್ಪ ಹುರ್ಕೋಬೇಕು. ಇದು ಜಾಸ್ತಿ ಹುರ್ಕೊಳಿಕ್ ಹೋಗ್ಬಾರ್ದು, ಯಾಕಂದ್ರೆ ಕರ್ಗಾಗ್ಬಿಡ್ತಂದ್ರೆ ಅದು ಹೊತ್ತು ಬಿಡ್ತಂದ್ರೆ ರುಚಿ ಎಲ್ಲ ಹೋಗ್ಬಿಡ್ತದ. ಅದಕ್ಕೆ ಒಂದು ಸ್ವಲ್ಪ ಹುರಿದ್ರೆ ಸಾಕು. ಸ್ವಲ್ಪ ಕರಿ ಬಣ್ಣ ಬಂದ್ಬಿಡ್ತದೆ ಗುರೆಳ್ಳು ಜಾಸ್ತಿ ಹಾಕಿದ್ವಿ ಅಂದ್ರೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ರುಚಿಗೆ ಹಾಕಿದ್ರೆ ಸಾಕು. ಈಗ ನೋಡ್ರಿ, ಇದು ಚಟ್ ಚಟ್ ಅಂತ ಸೌಂಡ್ ಮಾಡ್ಲಿಕ್ಕತ್ತದ. ಇವಾಗ ಇಷ್ಟಾದ್ರೆ ಸಾಕು. ಈಗ ಮತ್ತು ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ ಮಿಕ್ಸರಿಗೆ. ಇವಾಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊಬ್ಬರಿ ಬೆಚ್ಚಗೆ ಮಾಡ್ಕೊಂಡ್ಬಿಡೋಣ. ಜಾಸ್ತಿ ಏನು ಹುರಿಬೇಕಂತ ಏನಿಲ್ಲ ಇದಕ್ಕೆ, ಸ್ವಲ್ಪ ಬೆಚ್ಚಗಾದ್ರೆ ಸಾಕಾಗ್ತದೆ. ಇವಾಗ ಇದು ಕೊಬ್ಬರಿನೂ ಹುರ್ಕೊಂಡಿದ್ದಾಗ್ಯದ, ಇದನ್ನು ಮಿಕ್ಸರಿಗೆ ಹಾಕೊಂಡ್ಬಿಡ್ತೀನಿ. ಈಗ ಇದು ನಾ ಇಲ್ಲೇ ಬಿಳಿ ಎಳ್ಳು ತೊಗೊಂಡೀನಿ. ಇದನ್ನ ಚೆಂದಾಗಿ ಸ್ವಲ್ಪ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದದ ಇದು. ಈಗ ಇದನ್ನು ಎಳ್ಳು ಪುಡಿನೂ ಈ ಮಿಕ್ಸರಿಗೆ ಹಾಕೊಂಡ್ಬಿಡೋಣ. ಒಂದು ಸ್ವಲ್ಪ ತಣ್ಣಗಾಗಲಿ ಒಂಚೂರು. ಕೂಲ್ ಆದಮೇಲೆ ಆಮೇಲೆ ಇದನ್ನು ನೈಸ್ ಪೌಡ್ರ್ ಮಾಡ್ಕೊಂಬರ್ಬೇಕಾಗ್ತದೆ. ಅಷ್ಟರೊಳಗೆ ಬದ್ನೆಕಾಯಿದು ತಯಾರಿ ಮಾಡ್ಕೊಳ್ಳೋಣ. ಇವಾಗ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದಾಗ್ಯದ, ಅದು ಸ್ವಲ್ಪ ಸಣ್ಣ ಫ್ಲೇಮ್ ಒಳಗಿರಲಿ. ಈಗ ಇದಕ್ಕೆ ನಾವು ಇದು ತೊಗೊಂಡಿದ್ವಲ್ಲ ಅಡುಗೆ ಎಣ್ಣೆನ, ಈ ಅಡುಗೆ ಎಣ್ಣೆನ ಅಷ್ಟು ಫುಲ್ ಹಾಕೊಂಡ್ಬಿಡ್ತೇನೆ ಈಗ. ಇವಾಗ ಇದು ಎಣ್ಣೆ ಚಂದಾಗಿ ಕಾಯ್ದಿದೆ. ಅಷ್ಟರೊಳಗೆ ಏನು ಮಾಡೋಣ, ಬದ್ನೆಕಾಯಿನ ಸ್ವಚ್ಛವಾಗಿ ಒರೆಸ್ಕೊಂಡು ಬಂದ್ಬಿಡೋಣ. ಇದು ಪಲ್ಯ ಮಾಡಲಿಕ್ಕೆ ನಾ ಇಲ್ಲಿ ಗುಂಡು ಬದ್ನೆಕಾಯಿ ತೊಗೊಂಡಿನಿ. ಇದನ್ನೇನು ಮಾಡ್ಬೇಕು, ಹಿಂಗೆ ಒಂದು ಸ್ವಲ್ಪ ತುಂಬ ತಕ್ಕೊಂಡು ಈಗ ಇದ್ರೊಳಗೆ ನಾಲ್ಕು ಭಾಗ ಆಗೋ ಹಂಗೆ ಹೆಚ್ಕೊಂಡ್ಬಿಡ್ಬೇಕು. ಹೆಚ್ಕೊಂಡು ಫುಲ್ ನೀರೊಳಗೆ ಇಟ್ಬಿಡ್ಬೇಕು, ಇಲ್ಲಾಂದ್ರೆ ಬದ್ನೆಕಾಯಿ ಕಪ್ಪಾಗ್ತದ.
ಈಗ ಒಂದು ಬಟ್ಟೆ ಒಳಗೆ ಇದ್ರಂಗೆ ಹಾಕೋಬೇಕು, ಯಾಕಂದ್ರೆ ನಾವು ಎಣ್ಣೆ ಒಳಗೆ ಹಾಕೋದ್ರಿಂದ ಅದು ಸಿಡಿದು ಬಿಡ್ತದ, ಕೈಗೆಲ್ಲ ಸಿಡಿತದ. ಅದಕ್ಕೆ ಏನು ಮಾಡಬೇಕು, ಸ್ವಚ್ಛಾಗಿ ಒರೆಸ್ಕೊಂಡ್ಬಿಡೋಣ. ಈಗ ಇದನ್ನು ಇದಂಗೆ ಬಟ್ಟೆ ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಇದ್ರಂಗೆ ಒರೆಸ್ಕೋಬೇಕು. ಇವಾಗ ನೋಡ್ರಿ, ಇದು ಎಣ್ಣೆ ಕಾದದ. ಈಗ ಇದಕ್ಕೇನು ಮಾಡೋಣ, ಇವನ್ನ ಸ್ವಚ್ಛ ಒರೆಸಿಟ್ಕೊಂಡಿದ್ದ ಬದನೆಕಾಯಿ ಅದಲ್ಲ, ಇದನ್ನ ಇದ್ರೊಳಗೆ ಹಾಕೊಂಡ್ಬಿಡೋಣ. ಹಿಂಗೆ ಫುಲ್ ಹಾಕೊಂಡ್ಬಿಡ್ತೇನೆ ಈಗ ಇದನ್ನು. ಇದು ಫುಲ್ ಸ್ವಲ್ಪ ಎಣ್ಣೆ ಒಳಗನ ಬೇಯಬೇಕು ಚಲೋತ್ನಾಗಿ. ಇವಾಗ ಇದನ್ನ ಒಂದು ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಇವಾಗ ಇದು ಆಗಿರ್ತದ ನೋಡೋಣ ಈಗ. ಹಾ ನೋಡ್ರಿ, ಇದ್ರಂಗ ಮೆತ್ತಗಾಗ್ಬೇಕು. ಎಣ್ಣೆ ಒಳಗ ಫುಲ್ ಚಲೋತ್ನಾಗ ಬಾಡಿಸ್ಕೊಂಡ್ಬಿಟ್ವಿ ಅಂತಂದ್ರೆ ಆ ಎಲ್ಲ ಎಣ್ಣೆ ಎಲ್ಲ ಕುಡಿದು ಮೆತ್ತಗಾಗಿ ಭಾಳ ಚಲೋ ಆಗ್ತದ. ಈಗ ಇದನ್ನೇನು ಮಾಡೋಣ, ಒಂದು ಆ ಪ್ಲೇಟಿಗೆ ತೆಗೆದು ಇಟ್ಕೊಂಡ್ಬಿಡೋಣ. ಈಗ ಈಗ ಇದನ್ನ ಫುಲ್ ತಕೊಂಡ್ಬಿಡ್ತೇನೆ. ಈಗ ಆ ಎಣ್ಣೆ ಅದ್ರೊಳಗೆ ಇರಲಿ. ಇವಾಗ ನೋಡ್ರಿ, ನಾವು ಅಷ್ಟು ಎಣ್ಣೆ ಹಾಕೊಂಡಿದ್ವಲ್ಲ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು. ಈಗ ಇದನ್ನ ಒಂದು ಸ್ವಲ್ಪ ತಕೊಂಡ್ಬಿಡ್ತೀನಿ, ಒಂದು ಬಟ್ಲಕ್ಕೆ ಒಂದ್ ಸ್ವಲ್ಪ ತಕೊಂಡ್ಬಿಡ್ತೀನಿ, ಯಾಕಂದ್ರೆ ಇಷ್ಟು ಎಣ್ಣೆ ಬೇಕಾಗಂಗಿಲ್ಲ. ಇವಾಗ ಇದಕ್ಕೆ ಫಸ್ಟ್ ಸಾಸಿವೆ ಹಾಕೊಂಡ್ಬಿಡ್ತೀನಿ. ಇದಕ್ಕೆ ಸಾಸಿವೆ ಒಂದ್ ಸ್ವಲ್ಪ ಚಟ್ಪಟ ಅನ್ಲಿ, ಇದು ಸಾಸಿವೆ ಚಟ್ಚಟ್ ಅನ್ಲಿಕತ್ತದ. ಈಗ ಸ್ವಲ್ಪ ಜೀರಿಗೆ ಹಾಕೊಂಡ್ಬಿಡ್ತೀನಿ ಈಗ. ಆಮೇಲೆ ನೆಕ್ಸ್ಟ್ ಈರುಳ್ಳಿ ಹಾಕೊಂಡ್ಬಿಡೋಣ ಈಗ. ಈಗ ಇದಕ್ಕೆ ಒಂದ್ ಸ್ವಲ್ಪ ಕರಿಬೇವು ತಗೊಂಡಿದ್ವಲ್ಲ, ಈ ಕರಿಬೇವನ್ನ ಈ ತರ ಹರಿದು ಹಾಕ್ಬೇಕ, ಅಂದ್ರೆ ಅವಾಗ ಪರಿಮಳ ಹೆಚ್ಚಾಗ್ತದ. ಆ ಅರ್ಶಿನ ಪುಡಿ ಹಾಕ್ಬಿಡ್ತೀನಿ ಈಗ. ಇದು ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಫುಲ್ ಚಂದಾಗಿ ಬಾಡಿಸ್ಕೊಂಡ್ಬಿಡ್ಬೇಕ. ಆಮೇಲೆ ಈರುಳ್ಳಿ ಸಣ್ಣ ಹೆಚ್ಚಿಟ್ಕೊಂಡಿರ್ಬೇಕ, ಆದಷ್ಟು ಸಣ್ಣ ಹೆಚ್ಕೋಬೇಕ. ಇಲ್ಲಾಂದ್ರೆ ಪಲ್ಯದೊಳಗ ದೊಡ್ಡ ದೊಡ್ಡ ಹೆಚ್ಕೊಂಡ್ಬಿಟ್ವಿ ಅಂದ್ರೆ ಪಲ್ಯದೊಳಗ ಅದು ಸಿಕ್ತಿರ್ತದ ಬಾಯಿಗೆ, ಅಷ್ಟು ಚಲೋ ಅನ್ಸಂಗಿಲ್ಲ ಅದು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ನಲ್ಲ, ಅದನ್ನ ಹಾಕೊಂಡ್ಬಿಡ್ತೇನೆ ಈಗ. ಈಗ ಇದನ್ನ ತೊಗೊಂಡ್ರೆ ಹುಣಸೆ ಹಣ್ಣು ತೊಗೊಂಡಿದ್ವಲ್ಲ, ಈ ಹುಣಸೆ ಹಣ್ಣನ್ನ ಈ ಥರ ಕಿವುಚ್ಕೊಂಡು ಇದ್ರದ್ದು ಆ ಪೇಸ್ಟ್ ಏನು ಬರ್ತದಲ್ಲ, ಇದನ್ನ ಇದ್ರೊಳಗೆ ಹಾಕ್ಬಿಡೋಣ. ಈಗ ಇದನ್ನ ಇಷ್ಟು ಹಾಕೊಂಡ್ಬಿಡ್ತೀನಿ ಈಗ ಇದಕ್ಕೆ. ಇಷ್ಟಾದ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಚೂರ ಚೂರು ಬೆಲ್ಲ ಹಾಕೋತೀನಿ, ಯಾಕಂದ್ರೆ ಹುಣಸೆ ಹಣ್ಣು ಇದ್ಮೇಲೆ ಒಂದು ಸ್ವಲ್ಪ ಬೆಲ್ಲನೂ ಬೇಕಾಗ್ತದೆ. ಈಗ ಇದು ಚೆಂದಾಗಿ ಒಂದು ಸ್ವಲ್ಪ ಒಂದು ಕುದಿ ಬರಲಿ ಈಗ ಇದು, ಅಂದ್ರೆ ಹುಣಸೆ ಹಣ್ಣಿಂದ ಹಸಿ ವಾಸನೆ ಎಲ್ಲ ಹೋಗ್ತದೆ. ಇವಾಗ ಇದಕ್ಕೆ ಧನಿಯಾ ಪುಡಿ ಸೇರ್ಸೋಣ ಈಗ ಇದಕ್ಕೆ. ಈಗ ಗರಂ ಮಸಾಲೆ ಹಾಕ್ತೀನಿ. ಆಮೇಲೆ ಖಾರ ಪುಡಿ ತೊಗೊಂಡಿದ್ನಲ್ಲ, ಖಾರ ಪುಡಿನ ಹಾಕೋಣ. ಈಗ ಇಷ್ಟ ಹಾಕ್ಕೊಂಡು ಕಲ್ಸ್ಕೊಂಡ್ಬಿಡೋಣ ಇದನ್ನ.
ಆಗಲೇ ಮಿಕ್ಸರಿಗೆ ಶೇಂಗಾ ಪುಡಿ ಮತ್ತು ಇದೆಲ್ಲ ಹಾಕೊಂಡಿದ್ವಲ್ಲ, ಈಗ ಇದನ್ನ ನೋಡ್ರಿ ಇಷ್ಟು ಚಂದ ಸಣ್ಣಾಗಿ ನೈಸಾಗಿ ಆಗ್ಯದ, ಪುಡಿ ಆಗ್ಯದ. ಈಗ ಇದನ್ನ ಈ ಪುಡಿನ ಈ ಬಾಳ್ಯದಾಗ ಹಾಕೊಂಡ್ಬಿಡ್ತೀನಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಕಾಣ್ಲಿಕತ್ತದ ಇದು ಗ್ರೇವಿದ. ಈಗ ಇದು ಫುಲ್ ಹಾಕೊಂಡಿದ್ದಾಗ್ಯದ. ಈಗ ನೋಡ್ರಿ ಇದು ಶೇಂಗಾ ಪುಡಿದ ಮಿಶ್ರಣನ ಹಾಕಿದ್ವಲ್ಲ, ಇದೆಲ್ಲ ಫುಲ್ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಡತ್ತೆ. ಈಗ ಇವಾಗ ಏನು ಮಾಡೋಣ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ. ಈಗ ಇದಕ್ಕೆ ನೀರು ನೋಡ್ಕೊಂಡು ಹಾಕ್ರಿ. ಚಪಾತಿಗೆ ಭಕ್ರಿಗಂತೂ ಭಾರಿ ಹೇಳಿ ಮಾಡ್ಸಿದ ಪಲ್ಯ ಅದ ಇದು, ಭಾಳ ರುಚಿ ಆಗ್ತದ. ಇದು ಒಮ್ಮೆ ಮಾಡಿ ನೋಡ್ರಿ ಈಗ ಇದನ್ನ. ಇವಾಗ ನೋಡ್ರಿ ಇದು ಬದನೆಕಾಯಿ ಪಲ್ಯದ ಗ್ರೇವಿ ಇಷ್ಟು ಬಂದದ. ಈಗ ಈಗ ಸುತ್ತಲೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಕೋತ ಬರ್ಲಿಕತ್ತದ, ಅಂದ್ರೆ ಇದು ಪರ್ಫೆಕ್ಟಾಗಿ ಆಗ್ಯದ ಅಂತ ಅರ್ಥ. ಈಗ ಇದಂಗೆ ಎಣ್ಣೆ ಬರ್ಬೇಕಿದ್ರಂಗ ಸುತ್ತಲೂ ಎಣ್ಣೆ ಬರ್ಬೇಕು. ಉಪ್ಪು ನಿಮ್ಗೆ ಹೆಂಗೆ ಬೇಕಂಗೆ ನೋಡ್ಕೊಂಡು ಹಾಕೊಳ್ರಿ. ಉಪ್ಪು ಮತ್ತು ಜಾಸ್ತಿ ಆತಂದ್ರೆ ಚಲೋ ಆಗಂಗಿಲ್ಲ ಪಲ್ಯ ಅದು. ಈಗ ಏನು ಮಾಡ್ಬೇಕು, ಇದು ಬದ್ನೆಕಾಯಿನ ಇದ್ರ ಮತ್ತು ಎಣ್ಣೆ ಒಳಗೆ ಬಾಡಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ಬದ್ನೆಕಾಯಿನ ಅಷ್ಟು ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ. ಈಗ ಈಗ ಇದು ಗ್ರೇವಿ ಎಲ್ಲ ಫುಲ್ ಅದು ಬದ್ನೆಕಾಯಿ ಎಲ್ಲ ಹೀರ್ಕೊಂಡ್ಬಿಡ್ತದೆ. ಈಗ ಈಗ ಇದನ್ನೇನು ಮಾಡೋಣ, ಒಂದು ಎರಡ ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಯಾಕಂದ್ರೆ ಅದು ಬದ್ನೆಕಾಯಿ ಒಳಗೆ ರಸ ಎಲ್ಲ ಚಂದಾಗಿ ಹೊಂದ್ಕೊಳ್ಳಿ ಅಂತಂದು. ಈಗ ಆಗ್ಯದ ಇದು ಪಲ್ಯ, ಒಂದು ಒಂದು ಎರಡು ನಿಮಿಷ ಅಷ್ಟೇ ಚೆಂದಾಗಿ ಹೊಂದ್ಕೊಳ್ಳಿ ಅಂತ ಅಷ್ಟೆ. ಅದು ನೋಡ್ರಿ ಎಣ್ಣೆ ಎಲ್ಲ ಹೆಂಗೆ ಬಿಟ್ಕೊಂಬರ್ಲಿಕತ್ತದ. ಇವಾಗ ಇದು ಆಗಿರ್ತದ. ಹಾಂ ನೋಡ್ರಿ ಎಷ್ಟು ಚಲೋ ಆಗ್ಯದ, ಮಸ್ತ್ ಆಗ್ಯದ ಈಗ ಪಲ್ಯ. ಈಗ ಇದನ್ನ ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ. ಈಗ ಸರ್ವಿಂಗ್ ಬೌಲಿಗೆ. ಇದನ್ನ ಚಪಾತಿಗೆ ಮತ್ತು ಭಕ್ರಿಗೆ ಅಂತೂ ಭಾಳ ರುಚಿ ಇರ್ತದ. ಒಮ್ಮೆ ತಿಂದು ನೋಡ್ರಿ, ಮನ್ಯಾಗ ಮಾಡ್ಕೋರಿ, ಮೊದ್ಲು ತಿನ್ರಿ, ಆಮೇಲೆ ಹೆಂಗಾಗ್ಯದ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹಾಕೋದನ್ನ ಮರಿಬೇಡ್ರಿ. ನೋಡ್ರಿ ಬದನೆಕಾಯಿ ಪಲ್ಯ ಎಷ್ಟು ಚಂದ ಕಾಣ್ಲಿಕತ್ತದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Thank you.